ಮಿತ್ರರಿಗೆ, ಈ ದಿನ ಏನು ನಾವು ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದೇವೆ, ಇದರ ಉದ್ದೇಶ ಏನಂದ್ರೆ, ನಮ್ಮ ಲಕ್ಷ ಫೌಂಡೇಶನ್ ವತಿಯಿಂದ ಪ್ರತಿ ಬಾರಿ ನೀವು ನೋಡಿದಿರಿ, ಫ್ಲಡ್ ಬರಲಿ ಅಥವಾ ಕೊರೋನಾ ಬರಲಿ ಹಾಗೂ ಇನ್ನಿತರ ಬಹಳಷ್ಟು ಚಟುವಟಿಕೆಗಳಲ್ಲಿ ನಾವು ಪಾಲ್ಗೊಂಡು ಜನರ ಸೇವೆ ನಮ್ಮ ಗುರಿ, ಇದನ್ನ ಮೊದಲ ಆದ್ಯತೆ ನೀಡಿ ಈ ದಿನ ಕೂಡ ನಾವು ಒಂದು ಹೊಸ ವೇದಿಕೆಯನ್ನು ಸೃಷ್ಟಿ ಮಾಡಲು ಪ್ರಯತ್ನಿಸುತ್ತಿದ್ದೇವೆ. ಈ ಪ್ರಯತ್ನ ಏನಪ್ಪಾ ಅಂದ್ರೆ, ಯಾರು ಸಿಂಗಲ್ ಇದ್ದಾರೆ, ಯಾರು ಮದುವೆಯಾಗಿ ಅವರ ಜೀವನ ಸಂಗಾತಿಯನ್ನು ಕಳೆದುಕೊಂಡಿದ್ದಾರೆ ಅಂಥವರು ಎಲ್ಲರಿಗೂ ಈ ಒಂದು ವೇದಿಕೆ ಸೃಷ್ಟಿಸಿ ಇದರಲ್ಲಿ ಮೊದಲ ಹಾಗೂ ಎರಡನೇ ಮದುವೆ ಆಗುವವರಿಗೆ ಹೆಚ್ಚಿನ ಆದ್ಯತೆ ನೀಡಲು ಮುಂದೆ ಬಂದಿದ್ದೇವೆ. ಈ ವೇದಿಕೆಯ ಉದ್ದೇಶ ಎಷ್ಟೇ, ಯಾವ ಲಾಭ ಪಡೆಯಲು ನಾವು ಈ ಒಂದು ವೇದಿಕೆ ಸೃಷ್ಟಿಸಿಲ್ಲ, ಇದು ಕೇವಲ ಒಂದು ಸಮಾಜ ಸೇವೆ ಅಂತಾನೆ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಏನು SSLC ಮತ್ತು PUC ಪಾಸಾದ ಹುಡುಗಿಯರಿಗೆ ಸ್ಪೆಷಲಿ ಉಚಿತ ಪ್ರವೇಶವನ್ನು ನಾವು ನೀಡಿದ್ದೇವೆ. ಯಾಕಂದ್ರೆ ಏನಾಗುತ್ತೆ, ಒಳ್ಳೆ ಎಜುಕೇಶನ್ ಮಾಡಿ ಒಳ್ಳೆ ಒಂದು ಹೆಚ್ಚಿನ ಡಿಮಾಂಡ್ ಏನ್ ಮಾಡ್ತಿದ್ದಾರೆ, ಅದರ ನಡುವೆ ಎಲ್ಲೋ ಒಂದು ಕಡೆ SSLC PUC ಪಾಸಾದ ಹುಡುಗಿಯರಾಗ್ಲಿ ಹುಡುಗರಾಗ್ಲಿ ಕನ್ಯೆ ಸಿಗುತ್ತಿಲ್ಲ. ಆದ ಕಾರಣ ಮಾತ್ರ ಸ್ಪೆಷಲಿ ನಾವೇನ್ ಮಾಡ್ತಿದ್ದೇವೆ, ಹುಡುಗಿಯರಿಗೆ SSLC PUC ಅಥವಾ SSLCಗಿಂತ ಬಿಲೋ ಇರುವವರಿಗೆ ನಾವು ಉಚಿತ ಪ್ರವೇಶವನ್ನ ನೀಡಿದ್ದೇವೆ. ಈ ನಿಟ್ಟಿನಲ್ಲಿ ಎಷ್ಟೋ ಜನರು ಮದುವೆ ಇಲ್ಲದೆ ಪರದಾಡ್ತಿದ್ದಾರೆ. ನಾವು ಬಹಳಷ್ಟು ಸಂಖ್ಯೆಯಲ್ಲಿ ಅಧ್ಯಯನ ಮಾಡಿದಾಗ ಸುಸೈಡ್ ಕೇಸ್ ಕೂಡ ಬರ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅಂತ. ಇದನ್ನೆಲ್ಲ ನೋಡಿದಾಗ ಒಂದು ಸಮಾಜ ಸೇವೆ ಮಾಡಬೇಕು ಅನ್ನುವ ಕಳಕಳಿ ನಮ್ಮಲ್ಲಿ ಬಂದು ಈ ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಮುಂದೆ ಬಂದಿದ್ದೇವೆ. ಅದರ ಜೊತೆಗೆ ಏನೆಲ್ಲ ಸಮಾಜದಲ್ಲಿ ನಡೀತಾ ಇದೆ, ಏನೋ ಒಂದು ವಧುವರರಿಗೆ ಮದುವೆ ಮಾಡಿಸುವ ಕನಸು ತೋರಿಸಿ ಯಾವೆಲ್ಲ ದೋಚುತ್ತಿರುವುದನ್ನು ನಾವು ಕಂಡು ಈ ಒಂದು ಸೃಷ್ಟಿ, ಡೈರೆಕ್ಟ್ ಸೃಷ್ಟಿ ವೇದಿಕೆ ಮುಖಾಂತರನೇ ಅಲ್ಲಿ ಪರಸ್ಪರ ಒಂದು ಸುವರ್ಣ ಅವಕಾಶವಿದೆ. ಆ ಸುವರ್ಣ ಅವಕಾಶದಲ್ಲಿ ವಧುವರರು ಮೀಟ್ ಆಗಿ ತಮ್ಮ ಮಾತುಕತೆ ಮಾತಾಡ್ಬೋದು, ತಮ್ಮ ನಂಬರ್ಸ್ನ ಎಕ್ಸ್ಚೇಂಜ್ ಮಾಡಿ ಒಂದು ಒಳ್ಳೆಯ ಫ್ಯಾಮಿಲಿ ಸಂಬಂಧಗಳನ್ನು ಮುಂದೆ ಬರುವ ಭವಿಷ್ಯದಲ್ಲಿ ಕೂಡಬಹುದನ್ನು ಒಂದೇ ಉದ್ದೇಶಕ್ಕಾಗಿ ಈ ವೇದಿಕೆ ನಾವು ಸೃಷ್ಟಿಸಿದ್ದೇವೆ. ಇದು 22 ತಾರೀಕು ರೀ, ರವಿವಾರ, 2025 ಈ ಜೂನ್, ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೆ. ಮತ್ತು ರಿಜಿಸ್ಟ್ರೇಷನ್ ಫೀ ಇಟ್ಟಿದ್ದೀವಿ, 1000 ರೂಪಾಯಿ ರಿಜಿಸ್ಟ್ರೇಷನ್ ಫೀ ಇಟ್ಟಿದ್ದೀವಿ.
ರಿಜಿಸ್ಟ್ರೇಷನ್ ಫೀಸ್
ಯಾಕಂದ್ರೆ ನಾವು ಭಾಳ ಫ್ರೀ ಇಡೋದ್ಲೇನೆ ಏನಾಗೈತೆ ರೀ, ಕೆಲವು ನಾವು ಫ್ರೀ ಅಂತ ಸ್ಟಾರ್ಟ್ ಮಾಡಿದ್ವಿ, ಬಟ್ ಇಷ್ಟೆಲ್ಲ ಕಾಲ್ ಬಂದು ಇರಿಟೇಟ್ ಮಾಡಕತ್ರಿ ಅಂದ್ರೆ ಅವರು ಮದುವೆ ಆಗೋ ಇಂಟೆನ್ಷನ್ ಇಲ್ಲ, ಬಟ್ ಸುಮ್ಮನೆ ಬಂದು ಡಿಸ್ಟರ್ಬ್ ಮಾಡೋದು ಇಂಥವೆಲ್ಲ ಕಾಲ್ಸ್ ನಮ್ಮ ಕಾಲ್ಸ್ ಆಲ್ರೆಡಿ ಬಂದು ನಾವು ಅದನ್ನು ಮಾಡಿದ್ವಿ. ಮೊದಲು ನಾವೆಲ್ಲ ಫ್ರೀ ಅಂತಾನೆ ಮಾಡ್ತಿದ್ವಿ, ಬಟ್ ಯಾವ ಥರ ನಾವು ಕಾಲ್ ರಿಸೀವ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಅವರೆಲ್ಲ ಮಾತಾಡೋ ಇಂಟೆನ್ಷನ್ ಎಲ್ಲ ನೋಡಿದ್ವಿ, ಅದಕ್ಕೆ ನಾವು 1000 ರೂಪಾಯಿ ರಿಜಿಸ್ಟ್ರೇಷನ್ ಫೀನು ಕೂಡ ಇಟ್ಟಿದ್ದೀವಿ.
ಈ ಒನ್ ಟೈಮ್ ಅಥವಾ ಏನು?
Only one time sir, one time ಅಂತ ನಾವು ಗ್ರೂಪ್ ಕೂಡ ಕ್ರಿಯೇಟ್ ಮಾಡ್ತೀವಿ. ಆ ಗ್ರೂಪ್ದಲ್ಲಿ ಅವ್ರ ನಂಬರ್ನ ಆ್ಯಡ್ಸ್ ಮಾಡ್ತೀವಿ. ಅದಕ್ಕೆ ಯಾವುದು ವ್ಯಾಲಿಡಿಟಿ ಇರೋದಿಲ್ಲ. ಎಷ್ಟು ನಂಬರ್ ನಮ್ಗೇನೋ ಫೋಟೋಸ್ ಅದು ಬರುತ್ತೆ, ಅಥವಾ ಹುಡುಗರ್ದು ಬರಲಿ ಹುಡುಗಿಯರ್ದು ಬರಲಿ, ಆ ಗ್ರೂಪ್ದಲ್ಲೆಲ್ಲ ಶೇರ್ ಆಗುತ್ತೆ. ಸೊ ನಾವು ಗ್ರೂಪ್ ಕೂಡ ಸೃಷ್ಟಿ ಮಾಡ್ತಿದ್ದೇವೆ. ಸೊ ಇದು 1000 ಒಂದನ್ನು ನೋಂದಣಿ ಮಾಡಿದ್ರೆ ಸಾಕು, ಅವ್ರಿಗೆ ಮದುವೆ ಆಗುವವರೆಗೂ ನಮ್ಮ ಕಡೆಯಿಂದ ಅವ್ರಿಗೆ ಸರ್ವಿಸ್ ಸಿಗ್ತಾನೆ ಇರುತ್ತೆ.
SSLC PUC ಹೆಣ್ಮಕ್ಳು ಅದ್ರ ಕಾನ್ಸೆಪ್ಟ್ ಏನು?
ಆ ಕಾನ್ಸೆಪ್ಟ್ ಅಂದ್ರೆ ಏನಾಗೈತ್ರಿ, ಈಗ ಹುಡುಗರು ಭಾಳಷ್ಟು ಈಗ ಜಮೀನು ಇರ್ತಾವ್ರಿ, 1 ಎಕರೆ 2 ಎಕರೆ ಇರ್ತಾವ. ಕೆಲವು ಉದ್ಯಮ ಭಾಗದಲ್ಲಿ ಕೆಲಸ ಮಾಡ್ತಿರ್ತಾರೆ, ಕೆಲವು ಹೊನಗಾದಲ್ಲಿ ಕೆಲಸ ಮಾಡ್ತಿರ್ತಾರೆ. ಇಂಡಸ್ಟ್ರಿಯಲಿಸ್ಟ್ ನಾವು ನೋಡಿದ್ರೆ SSLC PUC ಆದವರು ಹುಡುಗರು ಇರ್ತಾರೆ. ಅವ್ರಿಗೆ ಅಟ್ಲೀಸ್ಟ್ ಆ ಪ್ರಕಾರದವರು ಹುಡುಗಿ ಸಿಗಲಿ SSLC PUC. ಇಲ್ಲಾಂದ್ರೆ ಈಗ ಏನಾಗೈತ್ರಿ, ನೀವು ನೋಡಿದ್ರೆ ಸಮಾಜದಲ್ಲಿ ಹೆಂಗ ತೋರಿಸಿದಾರ ಅಂದ್ರೆ 3 ತಾಸು ಮೂವಿ ನೋಡಿ ಅವ್ರಿಗೆ ಏನ್ ಅನ್ಸಿ ಗೊತ್ತೈತಿ, ನಮ್ಮ ಹುಡುಗ ಹಿಂಗೆ ಇರ್ಬೇಕು, ಇಷ್ಟು ಹೈಫೈ ಇರ್ಬೇಕು, ಅವ ಪ್ರತಿ ದೂಶಿಗೆ 3 ಸಲ ಡ್ರೆಸ್ ಚೇಂಜ್ ಮಾಡ್ಬೇಕು, ಅವ್ನ ಲೈಫ್ ಸ್ಟೈಲ್ ಒಂದು ಕಾರ್ ಇರಬೇಕು, ಬೈಕ್ ಇರಬೇಕು, ಮನಿ ಇರಬೇಕು. ಬೇಡಿಕೆನೋ ತಪ್ಪಿಲ್ಲ, ಬಟ್ ಆತರ ಹೇತುನು ಹಿಂಗಿರ್ಬೇಕಲ್ಲ. ಒಬ್ಬ ಒಳ್ಳೆ ಹುಡುಗ ಸ್ಟ್ರಗಲ್ ಮಾಡ್ತಿರ್ತಾರಂದ್ರೆ ಅವ್ರಿಗೂ ಒಂದು ವರ ಸಿಗ್ಬೇಕು ಅನ್ನೋ ಒಂದು ಉದ್ದೇಶ. ಇದು ಕನ್ನಡ ಸಾಹಿತ್ಯ ಭವನ 22 ತಾರೀಕು ರೀ, ಬೆಳಗ್ಗೆ 9ರಿಂದ ಸಂಜೆ 5ರವರೆಗೆ ಚೆನ್ನಮ್ಮ ಸರ್ಕಲ್ದಲ್ಲಿರುವ ಕನ್ನಡ ಸಾಹಿತ್ಯ ಭವನದಲ್ಲಿ ಈ ಏನೋ ಒಂದು ಕಾರ್ಯಕ್ರಮನ ಆಯೋಜಿಸ ಮಾಡಿದ್ದೇವೆ.
ಈಗ ರಿಜಿಸ್ಟ್ರೇಷನ್ ಏನು ಮಾಡ್ಸ್ಯಾರ?
ಹಾಂ, ರಿಜಿಸ್ಟರ್ ಮಾಡಿದ್ದಾರೆ. ಒಂದು 30 ಹುಡುಗಿಯರು ರಿಜಿಸ್ಟರ್ ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು 40-45 ಹುಡುಗರು ರಿಜಿಸ್ಟರ್ ಮಾಡಿದ್ದಾರೆ. ಆ ದಿನ ಭಾಳಷ್ಟು ಚಲೋ ಸಿಸ್ಟಮೆಟಿಕ್ ಇದು ಮಾಡ್ತಿದ್ದೀವಿ. ಹೆಚ್ಚಿನ ಆದ್ಯತೆ ನಾವು ಇದನ್ನು ಕೊಡತ್ತೀವಿ, ಈ ಸುವರ್ಣ ಅವಕಾಶನ ಒದಗಿಸಿಕೊಡೋ ಟ್ರೈ ಮಾಡ್ತಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹುಡುಗಿಯರು ಬರ್ತಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಹುಡುಗರು ಬರ್ತಿದ್ದಾರೆ. ಪರಸ್ಪರ ಅಲ್ಲೇ ಅವರು ಬಿಲಾಂಗ್ಸ್ ಅಂದ್ರೆ ಹೇಗಿರುತ್ತೆ, ಅವರ ಎಜುಕೇಷನ್ ಪ್ರಕಾರ, ಅವರ ಕಾಸ್ಟ್ ಪ್ರಕಾರ, ಅವರ ಒಂದು ಲೈಫ್ ಸೆಟ್ ಪ್ರಕಾರ ಅಲ್ಲದಲ್ಲೇ ಮೀಟ್ ಆಗುವ ಒಂದು ಸುವರ್ಣ ಅವಕಾಶನ ಸೃಷ್ಟಿ ಮಾಡಕ್ಕೆ ನಾವು ಟ್ರೈ ಮಾಡ್ತಿದ್ದೀವಿ.
ಅಂದ್ರೆ ಇದ ಕಾಸ್ಟ್ ಅಂತ ಐತೋ ಏನು ಎಲ್ಲ?
ಇಲ್ಲ, ಇದ್ರೊಳಗೆ ಬೆಸ್ಟ್ ಕ್ವಶನ್ ಅಂದ್ರೆ ಇದು ನೀವು ಕೇಳಿದ ಬೆಸ್ಟ್ ಕ್ವಶನ್ ಸರ್. ಯಾಕಂದ್ರೆ ನಾವು ಎಲ್ಲ ಜಾತಿಯವರಿಗೆ welcome ಮಾಡ್ತಿದ್ದೀವಿ. ಅದರಲ್ಲಿ ಹೆಂಗೈತ್ರಿ, ಜಾತಿ ಉಪಜಾತಿಗಳು ಏನಿರ್ತಾವ ಅದರಲ್ಲಿ ಬೇರೆ ಬೇರೆ ಇಟ್ಟರೆ ಅವು ಅಷ್ಟು ಸಕ್ಸಸ್ ಆಗೋದಿಲ್ಲ. ಇದರಲ್ಲಿ ಆದ್ರೆ ಏನಾಗ್ತೈತ್ರಿ, ಭಾಳಷ್ಟು ಜನ ಇಂಥವ್ರು ಅದಾರ, ನಮ್ಮ ಮೀಡಿಯಾದವ್ರು ಅದಾರ, ಎಷ್ಟೋ ಫ್ರೆಂಡ್ಸ್ ಅವರು ಅಂತಾರೆ ಯಾವುದು ಕಾಸ್ಟ್ ಇದ್ರೆ ನಡೀತೈತಿ, ಮದುವೆ ಆದ್ರೆ ನಡೀತೈತಿ. ಇದನ್ನೆಲ್ಲ ನಾವು ಸರ್ವೆ ಮಾಡಿದಾಗ ನಮಗನಿಸ್ತು ಎಲ್ಲ ಜಾತಿ ಧರ್ಮದವರಿಗೆ, ಎಲ್ಲ ಭಾಷಿಕರಿಗೆ ನಾವು ಒಂದು ಆಹ್ವಾನ ನೀಡೋಣ. ಅಲ್ಲಿ ಯಾರ್ದು ನಸೀಬದಲ್ಲಿ ಯಾರು ಇರ್ತೈತಿ. ಯಾಕಂದ್ರೆ ಇದು ಮದುವೆ ಅನ್ನೋದು ಹೇಗಿರ್ತೈತ್ರಿ, ಯಾವ್ದಂತ ನಿಮ್ಗೆ ಗೊತ್ತೈತಿ, ಒಂದು ಇದು ಸ್ವರ್ಗದಲ್ಲಿನ ಮ್ಯಾಚ್ ಆಗಿ ಬಂದಿರ್ತೈತಿ ಅಂತ ಇರ್ತೈತಿ. ಸೊ ಆ ಕಲ್ಪನೆ ಇಟ್ಕೊಂಡು ಇದು ಮಾಡಿ.